ನನ್ನ ಬ್ಯಾಚುಲರ್ ಪಾರ್ಟಿ ದಿನ ನಾನು ತುಂಬಾ ತೇಲಾಡ್ತಿದ್ದೀನಿ ಇದನ್ನ ಸೆಲೆಬ್ರೇಟ್ ಮಾಡಲೇಬೇಕು ಆದರೆ ಮದುವೆ ಹಿಂದಿನ ದಿನ ನನ್ನ ಜೀವನದಲ್ಲಿ ಒಂದು ದುರ್ಘಟನೆ ನಡೀತು ಅದನ್ನು ಹೇಳೋದಕ್ಕೂ ನನಗೆ ನಾಚಿಕೆ ಆಗುತ್ತೆ ಹಾಕಿದ್ರು ನನಗೆ ಜ್ಞಾನ ತಪ್ತು ಯಾರು ನನ್ನನ್ನ ಒಂದು ಹೋಟೆಲ್ ರೂಮ್ಗೆ ಕರೆದೊಯ್ದ್ರು ಅಯ್ಯೋ ನೇ ನೀನು ಯಾವಾಗ ಆಚೆಗೆ ಹೋದೆ ಈ ಜರಾ ಏನಿದು ನೀನು ವೇಷ ಈ ರೀತಿ ಇದೆಯಾ ನಿನ್ ಬ್ಯಾಚುಲರ್ ಪಾರ್ಟಿ ಆಯ್ತಾ ಮ ಮ ಅಯ್ಯೋ ನನ್ನ ಮಾತು ಕೇಳು ನನ್ನ ಹತ್ರ ಬರಬೇಡ ನಿನ್ನ ಬಾಯಿಂದ ನನ್ನ ಹೆಸರು ಹೇಳಿಬಿಡ ಈ ಬೆಡ್ ಈ ಬಟ್ಟೆಗಳು ಮತ್ತೆ ಟೈ ಮತ್ತೆ ಡ್ರಿಂಕ್ಸ್ ಬೇರೆ ನನಗಿಲ್ಲಿ ಏನಾಗಿದೆ ಅಂತ ಗೊತ್ತಾಗ್ತಾ ಇದೆ ಎರಡು ದಿನದಲ್ಲಿ ನಮ್ ಮದ್ವೆ ಆದ್ರೆ ನೀನು ರಾತ್ರಿ ಯಾರ್ದೋ ಜೊತೆ ಇಲ್ಲ ನಾನೀಗ ಹೇಗ್ ಮದ್ವೆ ಆಗ್ಲಿ ಮಯೂರ್ ಕೇಳು ದಯವಿಟ್ಟು ಕೇಳು ಮಯೂರ್ ಮದ್ವೆ ಮುರ್ದು ಹೋದ ಮದ್ವೆಗೆ ಬಂದ ಗಿಫ್ಟ್ ಮಾತ್ರ ಉಳಿತು ಆದ್ರೆ ಮದುವೆ ಆಗ್ಲಿಲ್ಲ ನನ್ ರೆಂಗೇನೋ ಹಾಕಿದ್ದು ದೀಪಿಕಾ ಅವ್ನು ನನಗೆ ತುಂಬಾ ದೊಡ್ಡ ದ್ರೋಹ ಮಾಡಿದ್ಲು ದೀಪ ಇಷ್ಟ ಅನ್ಯಾಯ ಮಾಡಿದ್ಯಾ ಮಯೂರ್ಗೆ ನಾದನೆ ಆಗ್ಬೇಕು ಅಂತ ಬಯಸ್ಲಿಲ್ಲ ಅವ್ನು ಹೆಂಡತಿ ಆಗ್ಬೇಕು ನಾನು ಕೇಳು ಇಂಚರ ನಿನ್ನ ಖುಷಿಯಾಗಿರಕ್ ಬಿಡಲ್ಲ ನಿನ್ನನ್ನು ನನ್ನ ಮಗಳು ಅಂತ ಕರೆಯೋದಕ್ಕೂ ನಾಚಿಕೆ ಆಗುತ್ತೆ ಅಪ್ಪ ಇದೆಲ್ಲ ದೀಪಿಕಾ ಮಾಡಿದ್ದು ಅವಳಿಗೆ ನನ್ನ ಮೇಲೆ ಅಸೂಯೆ ನಾನೇನು ಮಾಡಿಲ್ಲ ಅಪ್ಪ ಸುಮ್ಮನೆ ಇವತ್ತಿಂದ ನಿನಗೂ ನಮ್ಮ ಕುಟುಂಬಕ್ಕೂ ಯಾವುದೇ ಸಂಬಂಧ ಇಲ್ಲ ದೀಪಿಕಾ ತನ್ನ ಕೆಲಸ ಮುಗಿಸಿದ್ಲು ನನ್ನ ಅಪ್ಪ ನನ್ನ ಮಾತು ಕೇಳಲಿಲ್ಲ ನನ್ನ ಚಿಕ್ಕಮ್ಮ ನನ್ನನ್ನು ಮನೆಯಿಂದ ಹೊರಗೆ ಹಾಕಿದ್ರು ಈ ಮನೆ ಊರಲ್ಲಿ ನನಗೇನು ಉಳಿದಿರಲಿಲ್ಲ ಹೀಗಾಗಿ ನನ್ನ ಅತ್ತೆ ಮನೆಗೆ ಹೋದೆ ಒಂಬತ್ತು ತಿಂಗಳ ನಂತರ ನನಗೆ ಮಗು ಆಯ್ತು ಆದ್ರೆ ನನ್ನ ಮಗು ಹುಟ್ಟಿದ ತಕ್ಷಣ ಯಾರು ಅವನನ್ನ ಸಾಯಿಸೋದಕ್ ನೋಡಿದ್ರು ಅಯ್ಯೋ ಯಾರು ನೀನು ಏನ್ ಮಾಡ್ತಿದ್ಯಾ ನನ್ನತ್ತ ನನ್ನ ಕಾಪಾಡಿದ್ರು ಅಂತ ಯಾರಂತ ಹುಡುಕದ್ರ ನನಗೌನ್ ಯಾರು ಅನ್ನೋದ್ ಗೊತ್ತಿಲ್ಲ ಆದ್ರೆ ಅವನು ನಿನ್ ಮಗನ್ ತಂದೆ ನಾನು ಅಂತ ಜಪಸ್ತಿದ್ದಲ್ಲಿ ಜೊತೆ ಇದ್ದವ್ ಅವನೇ ಅವನ್ ಯಾರು ಕಾಲ ಕಳಿತ ನನ್ ಮಗ ಆರ್ಯ ನನ್ ಪ್ರಪಂಚ ಅದ ನನ್ ಹೊಸ ಜೀವನಕ್ಕೆ ಅವನೇ ಕಾರಣ ನಾನು ಹಳೆದನ್ನ ಮರ್ತು ಬಿಟ್ಟಿದ್ದೆ ಆದ್ರೆ ನೆರಳು ಆರ್ಯ ಮೇಲೆ ಬೀಳದಂತ ನೋಡಿಕೊಂಡೆ ನಾನು ಒಂದು ಎಂಟರ್ಟೈನ್ಮೆಂಟ್ ಕಂಪ್ನಿಲಿ ಕೆಲಸ ತಗೊಂಡೆ ಆದ್ರೆ ಒಂದಿನ ಅಮ್ಮ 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 ಬೇಗ ಬಾ ಆರ್ಯ ಆರ್ಯ ನಾನು ಅಪ್ಪ ನೋಡ್ದೆ ನೋಡು ನಮ್ಮಿಬ್ಬರ ಕೈಯಲ್ಲೂ ಒಂದೇ ಮಾರ್ಕ್ ಇದೆ ಆರ್ಯ ನೀನು ಆ ವ್ಯಕ್ತಿಯ ಮುಖ ನೋಡಿದಾಗ ನಾನು ಬೆಚ್ಚಬಿದ್ದೆ ನನ್ನ ಕಣ್ಣನ್ನು ನೋಡಿದಾಗ ನಮ್ಮ ನಡುವೆ ಹಳೆ ಬಾಂಧವ್ಯ ಇದೆ ಅನಿಸ್ತು ಅಮ್ಮ ಇವರೇ ನನ್ನ ಅಪ್ಪ ಅಲ್ವಾ ಬನ್ನಿ ಅಪ್ಪ ನಾನು ಮನೆಗೆ ಕರ್ಕೊಂಡು ಹೋಗ್ತೀನಿ ಅರ್ಯಾ ಏನು ಹೇಳ್ತಿದ್ಯಾ ಓ ಅಪ್ಪ ಅಲ್ಲ ನಮ್ಮ ಮ್ಯಾನೇಜರ್ ಬಂದರೆ ಅವ್ರು ನನಗೆ ಬೈತಾರೆ ಅಷ್ಟೇ ಅರ್ಯಾ ನಿಜ್ಜರಾ ಭಾರಿ ನಾವು ಹುರು ಕರ್ಕೊಂಡು ಹೋಗು ಕಂಪ್ನಿ ಸಿ ಒ ಸಂಗಮ್ ಚಕ್ರವರ್ತಿ ಬಂದಿದ್ದಾರೆ ಅರ್ಯಾ ಪ್ಲೀಸ್ ಓ ನೀನು ಪಪ್ಪ ಅಲ್ಲ ಹಲೋ ಇಂಚರ ಈಗಲೇ ನಾನು ಕ್ಯಾಬಿನಿಗ್ ಬಾ ಸರಿ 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 ಅಯ್ಯೋ ದೇವರಾ ಆರ್ಯಾ ನಾನು ಕ್ಯಾಬಿನಲ್ ಕೂತ್ಕೋ ನಾನು ಬರ್ತೀನಿ ಅವ ನಿಮ್ಮ ಮಗನ ನೀನೇ ಅವನಿಗೆ ಇದೆಲ್ಲ ಮಾಡೋದಕ್ಕೆ ಹೇಳಿ ಇಲ್ಲ ಸರ್ ನನಗೆ ನೀವು ಬರ್ತಾ ಇದಿರ ಅನ್ನೋದೇ ಗೊತ್ತಿರಲಿಲ್ಲ ಸತ್ಯ ಹೇಳ್ತಾ ಇದೀನಿ ನಾನು ನಿಮ್ಮನ್ನ ಇದೆ ಫಸ್ಟ್ ಟೈಮ್ ನೋಡಿದ್ದು ನೋಡು ಆರ್ಯಾಗ್ ಬೇಜಾರ್ ಮಾಡ್ಸೋಕ್ ನನಗೆ ಇಷ್ಟ ಇಲ್ಲ ನಾವು ನಾಳೆ ಡಿನ್ನರಿಗೆ ಹೋಗೋಣವಾ ನನ್ನ ಜೀವನಕ್ಕೆ ಹೊಸ ಪ್ರಾರಂಭ ಸಿಗ್ತಾ ಇದೆ ಅಂತ ನನ್ ಸಂತೋಷಪಟ್ಟೆ ಪಟ್ಟೆ ಅಷ್ಟರಲ್ಲಿ ನನಗೆ ಒಂದು ಫೋನ್ ಬಂತು ಸ್ಕ್ರೀನ್ ಅಲ್ಲಿ ಅಪ್ಪನ ಹೆಸರು ನೋಡಿ ನನ್ ಗಾಬರಿ ಆದೆ ಆರ್ ವರ್ಷಗಳ ನಂತರ ನನ್ನ ಅಪ್ಪ ಫೋನ್ ಮಾಡಿದ್ರು ಅಪ್ಪ ಅವ್ರು ಹುಷಾರ್ ತಪ್ಪಿದ್ರು ಕೊನೆ ಸಲ ನೋಡ್ಬೇಕು ಅಂತ ಹಂಬಲಿಸ್ತಾ ಇದ್ರು ತಡದ್ಕೊಳ್ಳಲಾಗ್ದ ಆರಿನೊಂದಿಗೆ ಮರುದಿನ ನನ್ನ ಊರಿಗೆ ಹೋದೆ ಅದ್ರಲ್ಲಿ ಏನ್ ನಡೀತು ಅಂದ್ರೆ ಅದು ನನ್ನ ಜೀವನವನ್ನೇ ಅಲ್ಲೂಲ ಕಲ್ಲೂಲ ಮಾಡ್ತು ಅಪ್ಪ ನಿಮಗ್ ಹುಷಾರಿಲ್ಲ ಅಂತ ಹೇಳಿದ್ರಿ ಅಯ್ಯೋ ಅದ್ ನನ್ ಸುಮ್ನೆ ಹೇಳಿದ್ದು ನಾನ್ ನಿನ್ನ ಕರೆದಿದ್ದು ನಿನ್ ತಂಗಿ ದೀಪಿಕಾ ನಿಶ್ಚಿತಾರ್ಥಕ್ಕೆ ಅದಕ್ಕೆ ಕರೆದಿದ್ದು ಅದಲ್ಲದೆ ನಿನ್ಗಾಗಿ ನಾನೊಂದು ಉಡುಗೊರೆ ಕೂಡ ತಂದಿದ್ದೀನಿ ಬಾ ಬಾ ಕುಳಿತ್ಕೋ ಬಾ ಕುತ್ಕೋ ಏನಾದ್ರೂ ತಿನ್ನು ಒಂದ್ ನಿಮಿಷ ಬಂದೆ ಇಂದು ದೀಪಿಕಾ ನಿಶ್ಚಿತಾರ್ಥ ಆದ್ರೆ ಗಂಡ್ ಯಾರು ಅಂತ ನೋಡಿದಾಗ ನನಗೆ ಶಾಕ್ ಆಯ್ತು ಅವಳು ನನ್ನ ಎಕ್ಸ್ ಫಿಯಾನ್ಸಿ ಮಯೂರನ್ನ ಮದ್ವೆ ಆಗ್ತಿದ್ಲು ಕೊನೆಗೋಳು ಮಯೂರನ್ನ ತನ್ ಬಲೆಗೆ ಹಾಕೊಂಡಿದ್ಲು ನಂತರ ದೀಪಿಕಾ ಮಯೂರ್ ಜೊತೆ ನನ್ನ ಬಳಿ ಬಂದು ಹೇಳಿದ್ಲು ನಿನ್ಗೆ ನಾಚಿಕೆ ಆಗಲ್ವಾ ನಮ್ ನಿಶ್ಚಿತಾರ್ಥಕ್ಕೆ ನಿನ್ನ ಮಗುವನ್ ಕರ್ಕೊಂಡ್ ಬಂದಿದ್ಯಾ ದೀಪಿಕಾ ನಿನ್ಗೆ ಎಷ್ಟು ಧೈರ್ಯ ನನ್ನ ಆರ್ಯ ಬಗ್ಗೆ ಒಂದ್ ಮಾತ್ ಸಹ ಆಡ್ಬೇಡ ಹುಷಾರ್ ಏನ್ ಮಾಡ್ತೀಯ ಮಾತಾಡಿದ್ರೆ ಅವನೇನ್ ರಾಜ್ಕುಮಾರ ನಾನು ಹಲವಾರು ಬಾರಿ ಹೇಳಿದೀನಿ ಆ ರಾತ್ರಿ ಬಗ್ಗೆ ನನಗೇನು ನೆನಪಿಲ್ಲ ಯಾರು ನನ್ನನ್ನ ಬೇಕು ಅಂತ ಅಲ್ಬಿಟ್ಟಿದ್ದಾರೆ ಬಿಟ್ಟಿದ್ದಾರೆ ಓ ಮತ್ತೆ ಸುಳ್ಳು ಹೇಳ್ತಿದ್ಯಾ ಜಗತ್ನಲ್ಲೇ ನಿನಗಿಂತ ಒಳ್ಳೆ ಹುಡುಗಿ ಬೇರೆ ಯಾರು ಇಲ್ಲ ಅಲ್ವಾ ಮಯೂರ್ ಅವಳು ಬೆಂಗಳೂರಲ್ಲಿ ಸ್ವಂತ ಮನೆ ಹೇಗ್ ಮಾಡಿದ್ಲು ಅಂತ ಕೇಳು ಎಷ್ಟು ದೊಡ್ಡ ಶ್ರೀಮಂತನ ಬಲೆಗೆ ಹಾಕೊಂಡಿರ್ಬೋದು ಯೋಚನೆ ಮಾಡು ನಾನು ನಿಮ್ ಜೀವನ ಸ್ವಲ್ಪ ಸುಧಾರ್ಲಿ ಅಂತ ನಾನಿದ್ರೆ ನೀನು ನಿನ್ನ ಹಠ ಬಿಡ್ತಾನೆ ಇಲ್ಲ ನಾನ್ ನಿನ್ ಮದ್ವೆ ಬಗ್ಗೆ ಮಾತಾಡಿದೀನಿ ನಿಮಗೆ ಒಬ್ರನ್ನ ಪರಿಚಯ ಮಾಡ್ಬೇಕು ಬಾ ಮಿಸ್ಟರ್ ಕರುಣಾ ಕರಣ್ ಓಹ್ ಮಿಸ್ಟರ್ ಕರುಣಾ ಕರಣ್ ನೀವು ಒಪ್ಪಿದ್ರೆ ನಾವು ತಕ್ಷಣ ಮದುವೆಗೆ ತಯಾರಿ ಮಾಡ್ತೀವಿ ಕರುಣಾ ಕರಣ್ ಮುಖ ನೋಡಿದಾಗ ನನ್ಗೆ ಶಾಕ್ ಆಯಿತು ಅವ್ರಿಗೆ ನನ್ನ ಅಪ್ಪನಿಗಿಂತ ವಯಸ್ಸಾಗಿತ್ತು ಅವರನ್ನು ನಾನು ಟಿವಿಲಿ ಹಲ್ವಾರು ಬಾರಿ ನೋಡಿದ್ದೆ ಅವರು ಮಹಿಳೆಯರ ಮೇಲೆ ಕಿರುಕುಳ ನೀಡಿದ ಪ್ರಕರಣಕ್ಕೆ ಹಲ್ವಾರು ಬಾರಿ ಜೈಲಿಗೆ ಹೋಗಿದ್ರು ನನ್ನ ಕೋಪದಿಂದ ಅಪ್ಪನನ್ನ ನೋಡಿ ಅಲ್ಲಿಂದ ಹೊರಡಲು ಸಿದ್ಧವಾದೆ ನಡಿ ನಡಿಆರಿಯಾ ಇಂಚರಾ ದೊಡ್ಡವರಿಗೆ ಮರ್ಯಾದೆ ಕೊಡಬೇಕು ಅಂತ ಗೊತ್ತಾಗಲ್ವಾ मिस्टर కరోನಾ ಕರ್ಗೆ بیچಾರಾಗಿರುತ್ತೆ ಅಪ್ಪ ಅವನು ಮನುಷ್ಯ ಅಲ್ಲ ರಾಕ್ಷಸ ಎಷ್ಟು ಮಹಿಳೆಯರ ಮೇಲೆ ಕೇಸ್ ಹಾಕಿದ್ದಾರೆ ಆದ್ರೂ ನೀನು ನನ್ನನ್ನ ನರಕಕ್ಕೆ ಇದ್ಯಾ ಅವನು ಶ್ರೀಮಂತ ಶ್ರೀಮಂತ ಎಲ್ಲ ತಪ್ಪುಗೂ ಕ್ಷಮೆ ಇರುತ್ತೆ ನೀನು ನನ್ನ ಮದುವೆ ಆಗಬೇಕು ಅಷ್ಟೇ ಅದ್ರ ಬದಲಿಗೆ ಅಪ್ಪ ಮಾತನ ಮಧ್ಯದಲ್ಲಿ ನಿಲ್ಸಿದ್ರು ಆದ್ರೆ ನನಗೆ ಅನುಮಾನ ಬಂತು ಆದ್ರೂ ಬದಲಿಗೆ ಏನಪ್ಪ ಬದಲಿಗೆ ನಿನ್ನೆ ತಾಯಿ ಕೆಮಿಕಲ್ ಫ್ಯಾಕ್ಟ್ರಿ ನ ಮಯೂರ್ ಹೆಸರಿಗೆ ಮಾಡಬೇಕು ಆಗಷ್ಟೇ ದೀಪಿಕಾ ಅವನನ್ನ ಮದ್ವೆ ಆಗ್ಬೋದು ಇಲ್ಲ ಸಾಧ್ಯನೇ ಇಲ್ಲ ನಾನಿರೋವರೆಗೂ ಆ ಫ್ಯಾಕ್ಟ್ರಿ ಯಾರ ಹೆಸರಿಗೂ ಹೋಗೋದಿಲ್ಲ ಮತ್ತು ನನ್ನ ಆ ವೃದ್ಧ ನನ್ನ ಮದುವೆ ಆಗೋದಿಲ್ಲ ಅಪ್ಪ ಕೊಟ್ಟ ಡ್ರಿಂಕ್ ನಲ್ಲಿ ಏನೋ ಇತ್ತು ನನಗೆ ಜ್ಞಾನ ತಪ್ಪು ಅಮ್ಮ ಏನಾಯ್ತಮ್ಮ ನಾನು ಎದ್ದಾಗ ನಾನು ಇದ್ದೆ ಆರ್ಯ ನನ್ನ ಜೊತೆ ಇರಲಿಲ್ಲ ಆರ್ಯ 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 ಎಕ್ಸ್ಕ್ಯೂಸ್ ಮೀ ನನ್ನ ಮಗನನ್ನು ಯಾರಾದರೂ ನೋಡಿದ್ರ ಲೆಟರ್ ಓದಿದಾಗ ನನ್ ಜಗತ್ತೇ ಕುಸಿದಂತಾಯ್ತು ಆ ಲೆಟರ್ ಬರ್ದಿದ್ದು ಅಪ್ಪ ಅದ್ರಲ್ಲಿ ಬರ್ತಿತ್ತು ನಿನ್ ಮಗ ನಮ್ ಹತ್ರ ಇದ್ದಾನೆ ಅವನು ಜೀವಂತವಾಗಿರ್ಬೇಕು ಅಂದ್ರೆ ಪೇಪರ್ ಮೇಲೆ ಸಹಿ ಮಾಡಿ ನಮ್ಮನೆಗ್ ಬಾ ಏನಾದ್ರೂ ಮಾಡ್ಬೇಕು ಆದ್ರೆ ಅಲ್ಲಿ ನನಗೆ ಯಾರು ಪರಿಚಯ ಇಲ್ಲ ಆಗ ಸಂಗಮ್ ನೆನ್ಪಿಗೆ ಬಂದ್ರು ಅವ್ರಿಗೆ ಫೋನ್ ಮಾಡಿದೆ ನಾನು ಇಂಚರ ಸಂಗಮ್ ಅವ್ರೆ ನನಗೆ ನಿಮ್ ಸಹಾಯ ಬೇಕು ಯಾರು ನನ್ನ ಮಗ ಆರನ್ನ ಮಾಡಿದ್ದಾರೆ ಸಹಾಯ ಮಾಡಿ ದಯವಿಟ್ಟು ಇಂಚರ ಇಂಚರ ಚಿಂತೆ ಮಾಡ್ಬೇಡ ಅವ್ನಿಗೇನು ಆಗೋದಿಲ್ಲ ನಾನು ಈಗಲೇ ಫ್ಲೈಟ್ ತಗೊಂಡು ಅಲ್ಲಿಗೆ ಬರ್ತೀನಿ ನನ್ನ ಕೊನೆಯ ಹೋಪ್ ಸಂಗಮ್ ಆಗಿದ್ರು ಆದರೆ ಅವರು ಈ ಸಿಟಿಲಿ ಇರಲಿಲ್ಲ ಏನಾದರೂ ಮಾಡಿ ಆರ್ಯನನ್ನು ಕಾಪಾಡಬೇಕು ಏನು ಮಾಡಬೇಡಿ ದಯವಿಟ್ಟು ಎಲ್ದಿದ್ರೆ ಮಗನ ನೋಡಿಸ್ಕೊಳ್ಳೋದಕ್ಕೆ ಮಗಳು ತನ್ನ ಅಪ್ಪನಿಗೆ ಶೂಟ್ ಮಾಡ್ಬೇಕಾಗುತ್ತೆ ದಯವಿಟ್ಟು ಬೇಡಪ್ಪ ಬಾ ಅಮ್ಮನ ಬಳಿ ಬೇಗ ಬಾ ಬಾ ಮೇಲ ನನ್ನ ಇಷ್ಟು ಪರೀಕ್ಷೆ ಮಾಡಬೇಡ ನಿನ್ನ ರಾಣಿ ತರ ನೋಡ್ಕೋತೀನಿ ಆದ್ರೆ ನೀನು ಖೈದಿಯಾಗಿರ್ಬೇಕು ಅನ್ಕೊಂಡ್ರೆ ಅದಕ್ಕೆ ನಾನು ಏನೂ ಮಾಡೋಕ್ಕಾಗಲ್ಲ ಎರಡು ಬದಿಗಳಿಂದ ಅಪಾಯ ಆಯ್ತು ಆದರೆ ಆರ್ಯಗಾಗಿ ಏನ್ ಬೇಕಾದ್ರೂ ಮಾಡೋದಕ್ಕೆ ತಯಾರಿದೆ ಹೀಗಾಗಿ ನಾನು ಕರುಣಾಕರಣ್ ಜೊತೆ ಮದುವೆ ಆಗೋದಕ್ಕೆ ಒಪ್ಕೋಬೇಕಾಯ್ತು ಕಾಲ ಎಷ್ಟು ಬೇಗ ಬದಲಾಗುತ್ತೆ ನೋಡು ಇಂಚರ ಆರು ವರ್ಷಗಳ ಹಿಂದೆ ನೀನು ಮಯೂ ಜೊತೆ ಇದ್ದೆ ಈಗ ನೋಡು ಕರುಣಾಕರಣ್ ಜೊತೆ ಇದ್ಯಾ ಮತ್ತೆ ಕರುಣಾಕರಣ್ ಎರಡನೇ ಹೆಂಡತಿ ಎಲ್ಲ ಹೋದ್ರು ಅಂತ ಯಾರಿಗೂ ಗೊತ್ತಿಲ್ಲ ಹುಷಾರಾಗಿ ನೀನ್ ಇದ್ರೆ ಒಳ್ಳೇದು ಏನ್ ಹೇಳ್ತಿಯಾ ಇಂಚರ ದೀಪಿಕಾ ನೀನ್ ಹುಷಾರಾಗಿರು ಯಾಕಂದ್ರೆ ಮಯೂರ್ ನಿನ್ನ ಮದ್ವೆ ಆಗ್ತಿರೋದು ನನ್ನ ಆಸ್ತಿ ಬೇಕು ಅಂತ ಆಸ್ತಿ ಪಡೆದ ಮೇಲೆ ಅವ್ನು ನಿನ್ನ ಬಿಟ್ಟು ಹೋದ್ರೆ ಏನ್ ಮಾಡ್ತೀಯ ಇಂಚರ ಮಯೂರ್ ಬಗ್ಗೆ ಒಂದು ಮಾತು ಆಡ್ಬೇಡ ನಿನ್ನ ಮಗನ ಜೀವದ ಮೇಲೆ ಗೊತ್ತಿಲ್ವಾ ಅದಕ್ಕೆ ಏನು ಡ್ರಾಮಾ ಮಾಡಬೇಡ ಗೊತ್ತಾಯ್ತಾ ಜಾಗೃತಿಯಿಂದ ಕೇಳು ನೀನು ಕರುಣಾ ಕರುಣನ್ನ ಮದುವೆ ಆಗೋದು ಎಲ್ಲರೂ ಹಿತಕ್ಕೆ ಬಾ ಇಲ್ಲ ಬಾ ಬಾಯ್ ಮುಚ್ಚೋ ಎಲ್ಲರೂ ನನ್ನ ಪರಿಸ್ಥಿತಿಯನ್ನ ತಮಾಷೆ ಅಂತ ನೋಡ್ತಾಯಿದ್ರು ದೀಪಿಕಾ ಮಯೂರ್ ಕೈ ಹಿಡಿದು ನಕ್ಕಳು ನನಗೆ ಹೋರಾಡುವ ಶಕ್ತಿ ಇರಲಿಲ್ಲ ಅಮ್ಮ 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 ನಡೀತಾ ಇದ್ದಿದ್ದು ನನ್ನ ಮದ್ವೆನ ಕಾಣಿಸಿದ್ದು ಕರುಣಾಕರುಣ ಕ್ರೂರ ಕಣ್ಣುಗಳು ಮಾತ್ರ ಏನ್ ಮಾಡ್ಬೇಕು ಅಂತ ತಿಳಿಲಿಲ್ಲ ಇನ್ನೇನ್ ಮದ್ವೆ ಆಗ್ಬೇಕು ಅಷ್ಟರಲ್ಲಿ ಆರ್ಯ ಅಮ್ಮ ಇನ್ನರಾಮಾಗಿದ್ಯಾ ಅಮ್ಮ ನೀನೀಗ ಮದುವೆ ಆಗ್ಬೇಕಾಗಿಲ್ಲ ನಾನು ನಿನ್ ಮದುವೆ ಆಗಲ್ಲ ಇದೇನ್ ಡ್ರಾಮಾ ಮಾ ಇಂಚರಾ ನಿನಗೆ ನಿನ್ನ ಮಗ ಜೀವಂತವಾಗಿ ಬೇಕೋ ಬೇಡವೋ ನನಗೆ ಸಾಕಾಗಿದೆ ನಾನ್ ನಿನ್ನ ಹೆದ್ರಲ್ಲ ಅಪ್ಪ ನನ್ನ ಮಗನಿಗೆ ಯಾರೂ ಏನೂ ಮಾಡೋಕ್ಕಾಗಲ್ಲ ಆರ್ಯ ಬೇಗ ಬಾ ಅಮ್ಮನ್ ಬಳಿ ಬೇಗ ಬಾ ಎಲ್ರೂ ನೋಡ್ತಿದಾರೆ ಇಂಚರಾ ಜನ ನೋಡ್ತಿದಾರೆ ಅರ್ಥ ಮಾಡ್ಕೋ ಇದಕ್ ನೀನು ಬೆಲೆ ಕಟ್ಟಬೇಕಾಗುತ್ತೆ ಮೊದ್ಲು ನನ್ನ ಮಗನನ್ನ ಅಪಹರಿಸಿದೆ ನಂತರ ಬಲವಂತವಾಗಿ ನನ್ನ ಮದುವೆ ಮಾಡಿಸ್ತಾ ಇದ್ಯಾ ಈಗ ಒಳ್ಳೆಯವನಂತೆ ನಡೆಸ್ತಾ ಇದ್ಯಾ ಅಪ್ಪ ಎಷ್ಟು ದೊಡ್ಡ ಅವಮಾನ ಮಿಸ್ಟರ್ ರಂಗನಾಥ್ ನಮ್ ಡೀಲ್ ಕ್ಯಾನ್ಸಲ್ ಮಿಸ್ಟರ್ ಕರುಣಾಕರನ್ ಮಿಸ್ಟರ್ ಕರುಣಾಕರನ್ ಮಿಸ್ಟರ್ ಕರುಣಾಕರನ್ ನಿನ್ನ ಅಪ್ಪ ನಾನು ನಿನಗೆ ಒಳ್ಳೇದಾಗ್ಲಿ ಅಂತ ಹೀಗೆ ಮಾಡಿದ್ದೆ ನನಗಿಂತ ವ್ಯಕ್ತಿ ಜೊತೆ ಮದುವೆ ಮಾಡ್ಸಕ್ ಹೋಗಿದ್ದೆ ನೀನು ನೀನೇ ರಾಕ್ಷಸ ನಾನ್ ರಾಕ್ಷಸ ಆದ್ರೆ ನೀನ್ ಅಪ್ಪ ನೀವ್ ಮತ್ತೆ ಇವಳನ್ನ ನನ್ನ ತಂಗಿ ಅಂತ ಕರೆಯೋದಕ್ಕೂ ನನಗ್ ನಾಚಿಕೆ ಆಗ್ತದೆ ಅವಳಗ್ ಎಷ್ಟು ಒಳ್ಳೆ ವರ್ಣನ ನೋಡಿದೀರಾ ಆದ್ರೆ ಅವಳು ವರ್ತನೆ ನೋಡಿ ನೀನು ಮತ್ತೆ ನಿನ್ ಮಗ ನನ್ನ ಹಿಡಿದಿಂದ ತಪಸ್ಕೊಳಕ್ ಆಗಲ್ಲ ಯಾರಾದ್ರೂ ಆ ಮಗುವಿಗೆ ತೊಂದರೆ ಕೊಟ್ರೆ ನನ್ ಕೆಟ್ಟ ಮುಖನ ನೋಡ್ಬೇಕಾಗುತ್ತೆ ಕೊನೆಗೂ ನನ್ನ ಸಹಾಯಕ್ ಬಂದ ನಾನು ಅವನನ್ನ ಅಪ್ಕೊಂಡೆ ಆದ್ರೆ ಅಷ್ಟರಲ್ಲಿ ನನಗೆ ಪರಿಚಿತವಾದ ಒಂದು ಪರಿಮಳ ಬಂತು ಅದು ಅವನ ಸ್ಪೆಷಲ್ ಪರ್ಫ್ಯೂಮ್ ಆ ಪರಿಮಳ ಯಾವುದು ಅಂತ ನೆನಪಾದ ತಕ್ಷಣ ಭೂಮಿಯ ಕುಸಿದಂತಾಯ್ತು ಆ ಪರಿಮಳ ಅದೇ ಆಗಿತ್ತು ಇಂಚರ ನೀನು ನನ್ನ ಮದುವೆ ಅದು ಕೂಡ ಈಗಲೇ ಮುಂದೆ ಇಂಚುರ ಮತ್ತು ಅವಳ ಮಗನ ಜೀವನ ಏನಾಗುತ್ತೆ ಸಂಗಮ್ ಯಾರು ಅವನು ಅವಳನ್ನ ಯಾಕೆ ಮದುವೆಯಾಗಲು ರೆಡಿ ಆಗಿದ್ದ ಸಂಪೂರ್ಣ ಕಥೆ ಕೇಳಬೇಕೆ ಈಗ್ಲೇ ಪಾಕೆಟ್ ಫೋನ್ ಆಪ್ ಡೌನ್ಲೋಡ್ ಮಾಡಿ ಹಾಗೂ ಪ್ರೇಮಲೋಕ ಕಥೆ ಕೇಳಿ ಆಪ್ ಡೌನ್ಲೋಡ್ ಮಾಡಲು ಡಿಸ್ಕ್ರಿಪ್ಷನ್ ಅಲ್ಲಿರುವ ಲಿಂಕ್ ಕ್ಲಿಕ್ ಮಾಡಿ